ಸ್ನೇಹಿತರೆ, ಈಗ ವಿಶೇಷವಾಗಿ ಪುಷ್ಯ ಮಾಸದ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ. ಯಾಕಂದರೆ ನಾಳೆಯಿಂದ ಪುಷ್ಯ ಮಾಸ ಆರಂಭ ಆಗ್ತದ. ಬಹಳಷ್ಟು ಜನರಲ್ಲಿ ಕೆಲವು ತಪ್ಪು ತಿಳುವಳಿಕೆಗಳವ. ಏನು ಈ ಶಾಸ್ತ್ರದಲ್ಲಿ ಏನು ಹೇಳ್ತದ ಈ ಒಂದು ಪುಷ್ಯ ಮಾಸದ ಬಗ್ಗೆ ಅಂತ ಹೇಳಿ. ಇನ್ನು ಈ ಪುಷ್ಯ ಮಾಸಕ್ಕೆ ಶೂನ್ಯ ಮಾಸ ಅಂತ ಯಾಕೆ ಕರೀತಾರೆ? ಅಷ್ಟೇ ಅಲ್ಲದೆ ಈ ಪುಷ್ಯ ಮಾಸದಲ್ಲಿ ಕೆಲವೊಂದು ನಿಯಮಗಳು, ವ್ರತಗಳ ಆಚರಣೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಷ್ಟೋ ಸಂಕಷ್ಟಗಳನ್ನು ಕಳೆದುಕೊಳ್ಳುವಂಥ ವ್ರತಗಳು ಕೂಡ ಅವ. ಅದನ್ನು ಒಂದೊಂದಾಗಿ ಈಗ ನಾನು ಈ ಪುಷ್ಯ ಮಾಸದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲೇದಾಗಿ ಈ ಮಾಸಕ್ಕೆ ಪುಷ್ಯ ಮಾಸ ಅಂತ ಯಾಕೆ ಕರಿತೇವೆ ಅಂತಂದರೆ, ಪುಷ್ಯ ನಕ್ಷತ್ರದಲ್ಲಿ ಹುಣ್ಣಿಮೆ ತಿಥಿ ಬರಬೇಕು. ಯಾವುದೇ ಈಗ ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದರೆ ಶ್ರಾವಣ ಮಾಸ ಅಂತ ಹೇಳ್ತೇವೆ. ಕೃತ್ತಿಕಾ ನಕ್ಷತ್ರಕ್ಕೆ ಹುಣ್ಣಿಮೆ ಬಂದರೆ ಕಾರ್ತಿಕ ಮಾಸ ಅಂತ ಹೇಳ್ತೇವೆ. ಅದಕ್ಕಾಗಿ ಅದೇ ರೀತಿಯಾಗಿ ಈ ಮಾಸದಲ್ಲೂ ಕೂಡ ಪುಷ್ಯ ನಕ್ಷತ್ರದಲ್ಲಿ ಹುಣ್ಣಿಮೆ ಬರೋದ್ರಿಂದ ಪುಷ್ಯ ಮಾಸ ಅಂತ ಹೇಳ್ತೇವೆ. ಪುಷ್ಯ ನಕ್ಷತ್ರಕ್ಕೆ ಗುರು ಅಧಿಪತಿ. ಪುಷ್ಯ ನಕ್ಷತ್ರದ ಅಧಿಪತಿ ಗುರು ಆದರೂ ಸಹ ಈ ಏನು ಪುಷ್ಯ ಮಾಸಕ್ಕೆ ಪ್ರಧಾನ ಗ್ರಹ ಅಂತ ಏನು ಹೇಳ್ತೇವೆ, ಶನಿದೇವರು. ಅದಕ್ಕಾಗಿ ಈ ಮಾಸದಲ್ಲಿ ಹೆಚ್ಚಾಗಿ ಚಳಿಗಾಲ ಇರೋದ್ರಿಂದ, ಚಳಿ ಪ್ರಭಾವ ಜಾಸ್ತಿ ಇರೋದ್ರಿಂದ, ಪೂರ್ವದಲ್ಲಿ ಈಗ ಇನ್ನೂ ಚಳಿ ಅಂದು ಪ್ರಭಾವ ಕಡಿಮೆ ಇರ್ತದೆ. ಪೂರ್ವದಲ್ಲಿ ಬಹಳಷ್ಟು ಚಳಿ ಇರ್ತಿತ್ತು, ಆರೋಗ್ಯದಲ್ಲಿ ತೊಂದರೆಗಳು ಬಹಳಷ್ಟು ಇರ್ತಿತ್ತು. ಹೀಗಾಗಿ ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೆ ಒಳ್ಳೆಯದಾಗುವುದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಇತ್ತ ಹೊರತು ಮತ್ತೇನು ಬೇರೆ ಅಲ್ಲ. ಈ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಲೇಬಾರ್ದು ಅಂತ ಏನೂ ಇಲ್ಲ. ಶುಭ ಕಾರ್ಯಗಳನ್ನು ಅಂದರೆ ಈಗ ಎಷ್ಟೋ ಜನರು ಮದುವೆ ಮುಹೂರ್ತಗಳನ್ನ ಇಟ್ಕೊಂಡಿರ್ತೀರಿ, ಮನೆ ಗೃಹ ಪ್ರವೇಶವನ್ನು ಇಟ್ಕೊಂಡಿರ್ತೀರಿ. ಈ ರೀತಿಯಾಗಿ ಈ ಒಂದು ಸಮಯದಲ್ಲಿ ಮಾಡಲೇಬಾರ್ದು ಅಂತ ಏನೂ ಇಲ್ಲ. ಯಾವಾಗ ಚಾತುರ್ಮಾಸ ಮುಗೀತದೋ, ಸು ಅಂದರೆ ತುಳಸಿ ಲಗ್ನದ ನಂತರ ಕೆಲವು ಮುಹೂರ್ತಗಳು ಈಗಲೇ ಶುರುವಾಗೋದು. ಈ ಒಂದು ಮಾಸದಲ್ಲಿ ಮಾಡಲೇಬಾರ್ದು ಅಂತ ಏನಿಲ್ಲ, ಶುಭ ಕಾರ್ಯಗಳನ್ನು ಮಾಡಬಹುದು. ಆದರೆ ಚಳಿಯ ಪ್ರಭಾವ ಜಾಸ್ತಿ, ಅಂದರೆ ಭೂಮಿಯಿಂದ ಸೂರ್ಯ ಸ್ವಲ್ಪ ದೂರ ಇರೋದ್ರಿಂದ ಚಳಿಯ ಪ್ರಭಾವ ಜಾಸ್ತಿ ಆಗ್ತದೆ. ಅದರಿಂದ ಈ ಒಂದು ಕಾರ್ಯಕ್ರಮಗಳಿಗೆ ಬಹಳ ತೊಂದರೆ ಆಗ್ಬೋದು ಚಳಿ ಪ್ರಭಾವದಿಂದ ಅನ್ನೋದಕ್ಕೆ ಈ ಮಾಸವನ್ನು ಶೂನ್ಯ ಮಾಸ ಅಥವಾ ಮನೆಯಲ್ಲೇ ಇದ್ದುಕೊಂಡು ದೇವತಾ ಕಾರ್ಯಗಳನ್ನು ಮಾಡಲಿ ಅನ್ನೋದಕ್ಕೆ ಇದು ಒಂದು ಪ್ರಶಸ್ತ ಕಾಲ ಅಂಥೇಳಿ, ಅದಕ್ಕೆ ಧನುರ್ಮಾಸ ಅಂಥೇಳಿ ದಿನನಿತ್ಯ ಬೆಳಗ್ಗೆ ಬೇಗ ಎದ್ದು ಧನುರ್ಮಾಸ ಅಂದರೆ ಪ್ರಾತಃ ಕಾಲದಲ್ಲಿ ಏನು ದೇವಲೋಕದಲ್ಲಿ ಈಗ ಬೆಳಗಾಗಿರ್ತದೆ ಪ್ರಾತಃ ಕಾಲ ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಲ್ಲಿ. ಇನ್ನು ಮುಂದೆ ಉತ್ತರಾಯಣ ಪುಣ್ಯಕಾಲ ಬರಲಿಕ್ಕೆ ಶುರುವಾಗ್ತದೆ. ಸೂರ್ಯ ತನ್ನ ರಥವನ್ನು ಹೊರಳಿಸ್ಲಿಕ್ಕೆ ಶುರು ಮಾಡಿರ್ತಾನೆ. ಅದಕ್ಕಾಗಿ ಈ ಸಮಯದಲ್ಲಿ ನಾವು ಆದಷ್ಟು ಮನೆಯಲ್ಲಿ ಇದ್ದುಕೊಂಡು ದೇವತಾ ಕಾರ್ಯಗಳನ್ನು ಮಾಡಬೇಕು. ಎಷ್ಟು ದೇವರಿಗೆ ದಾನ ಧರ್ಮ ಪೂಜೆ ಪುರಸ್ಕಾರಗಳನ್ನು ಈ ಒಂದು ಮಾಸದಲ್ಲಿ ಮಾಡ್ತಿರೋ ಅಷ್ಟು ಬಹಳಷ್ಟು ಒಳ್ಳೆಯದು ಅನ್ನೋದಕ್ಕೆ ಈ ಮಾಸವನ್ನು ಧನುರ್ಮಾಸ ಮತ್ತು ಪುಷ್ಯ ಮಾಸ ಅಂತ ಕರೀತಾರೆ. ಆದರೆ ಯಾವುದೇ ಶುಭ ಕಾರ್ಯ ಮಾಡಬಾರ್ದು ಅಂತ ಎಲ್ಲಿಯೂ ಇಲ್ಲ. ಯಾವ ರೀತಿ ನಮಗೆ ದಕ್ಷಿಣಾಯಣ ಶುರುವಾಗೋಕ್ಕಿಂತ ಮುಂಚೆ ಆಷಾಢ ಮಾಸ ಬರ್ತದೆ. ಆಷಾಢ ಮಾಸದಲ್ಲಿ ಬಹಳಷ್ಟು ಜನರು ಕೆಲವರು ಹೇಳ್ತಾರೆ, ಅಂದರೆ ಶುಭ ಕಾರ್ಯ ಮಾಡಲಿಕ್ಕೆ ಬರುವುದಿಲ್ಲ ಅಂಥೇಳಿ. ಯಾವಾಗ ಈ ದಕ್ಷಿಣಾಯನ ಶುರುವಾಗೋಕ್ಕಿಂತ ಮುಂಚೆ ಆಷಾಢ ಮಾಸ ಬರ್ತದೋ ಅದೇ ರೀತಿಯಾಗಿ ಉತ್ತರಾಯಣ ಶುರುವಾಗೋಕ್ಕಿಂತ ಮುಂಚೆ ಈ ಒಂದು ಪುಷ್ಯ ಮಾಸ ಬರ್ತದೆ. ಅಂದರೆ ಏನು, ತನ್ನ ಸೂರ್ಯ ತನ್ನ ರಥವನ್ನು ಹೊರಳಿಸ್ತಾನೆ, ಹೊರಳಿಸೋಕ್ಕೆ ಏನು ಸಮಯ ಬೇಕಾಗ್ತದೋ ಅದಕ್ಕೆ ಒಂದು ತಿಂಗಳ ಕಾಲ ಸ್ವಲ್ಪ ದೇವತಾ ಕಾರ್ಯಗಳು ಹೆಚ್ಚಾಗಬೇಕು ಅನ್ನೋದು ಒಂದೇ ಕಾರಣ. ಆಷಾಢ ಮಾಸದಲ್ಲಿ ಬಹಳಷ್ಟು ಮಳೆ ಗಾಳಿ ಇರ್ತದೆ. ಆ ಸಮಯದಲ್ಲಿ ದೇವತಾ ಕಾರ್ಯಗಳು ಮನೆಯಲ್ಲಿ ಇದ್ಕೊಂಡು ಮಾಡಿದರೆ ಒಳ್ಳೆಯದು ಅನ್ನೋದಕ್ಕೆ ಆ ತಿಂಗಳ ಆಷಾಢ ಮಾಸದಲ್ಲಿ ಶುಭ ಕಾರ್ಯ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ತಪ್ಪೇನಿಲ್ಲ, ಮಾಡಿದರೂ ಕೂಡ ಯಾವುದೇ ತಪ್ಪು ಇಲ್ಲ, ಎಲ್ಲಿಯೂ ಇಲ್ಲ ಆಷಾಢ ಮಾಸದಲ್ಲಿ ಮಾಡಬಾರ್ದಂತೂ. ಅದೇ ರೀತಿಯಾಗಿ ಪುಷ್ಯ ಮಾಸದಲ್ಲಿ ಕೂಡ ಯಾವುದೇ ಶುಭ ಕಾರ್ಯ ಮಾಡಬಾರ್ದು ಅಂತ ಎಲ್ಲಿಯೂ ಇಲ್ಲ. ಈಗಲೂ ಕೂಡ ಉತ್ತರಾಯಣದ ಆರಂಭದ ಪೂರ್ವ ಪುಣ್ಯಕಾಲ ಅಂತಲೇ ಹೇಳ್ತೇವೆ ಇದಕ್ಕೆ. ಅದಕ್ಕಾಗಿಯೇ ಇದನ್ನು ಧನುರ್ಮಾಸ ಅಂಥೇಳಿ, ಇದು ಪುಷ್ಯಮಾಸ ಅಂಥೇಳಿ ಆಚರಣೆ ಮಾಡ್ತೀವಿ. ಇಲ್ಲಿ ನಾಳೆ ಸಂಕ್ರಾಂತಿ ಬರ್ತದೆ, ಅಲ್ಲಿಂದ ನಮಗೆ ಪೂರ್ವ ಪುಣ್ಯಕಾಲ ಉತ್ತರಾಯಣ ಕಾಲ ಆರಂಭ ಆಗ್ತದೆ. ವಿಶೇಷವಾಗಿ ಈ ಸಮಯದಲ್ಲಿ ನದಿ ಸ್ನಾನ, ದೇವತಾ ಕಾರ್ಯಗಳಾಗಿರ್ಬೋದು. ಈ ಸಮಯದಲ್ಲಿ ನಾವು ಕ್ಷೇತ್ರ ದರ್ಶನಗಳ ಅತ್ಯಂತ ಶ್ರೇಷ್ಠ. ಅಂದರೆ ಯಾತ್ರಾಗಳನ್ನ ಮಾಡೋದಿದ್ರೆ ಈ ಡಿಸೆಂಬರ್ ಜನವರಿ ಬಹಳಷ್ಟು ಒಳ್ಳೆಯ ಕಾಲ ಅಂಥೇಳಿ. ಈ ಸಮಯದಲ್ಲಿ ನಾವು ಮಾಡಿದಂಥ ಯಾತ್ರೆ, ದಾನ ಧರ್ಮಗಳು, ಅದರಲ್ಲಿ ಪುಷ್ಯಮಾಸದಲ್ಲಿ ಈ ಧನುರ್ಮಾಸದಲ್ಲಿ ಮಾಡಿದಂಥ ಪೂಜೆ ಪುನಸ್ಕಾರ, ಏನು ದಾನ ಧರ್ಮಗಳನ್ನು ಮಾಡ್ತೀವೋ ಅದಕ್ಕೆ ಹತ್ತರಷ್ಟು ಫಲಗಳಿರ್ತದೆ. ಅದಕ್ಕಾಗಿ ಇದು ಈ ಉತ್ತರಾಯಣದ ಆರಂಭದ ಪೂರ್ವ ಪುಣ್ಯಕಾಲ ಅಂತಲೇ ಹೇಳ್ತೇವೆ. ಇನ್ನು ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ, ಈ ಧನುರ್ಮಾಸದಲ್ಲಿ ಶ್ರೀನಿವಾಸ ದೇವರು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸ್ವರೂಪಳಾದಂಥ ಅಂಡಾಳಮ್ಮನ ಮದುವೆಯಾಗಿದ್ದು ಈ ಧನುರ್ಮಾಸದಲ್ಲಿಯೇ. ಆಕೆ ಒಬ್ಬ ಬಾಲಕಿ ನಿತ್ಯ ಹೂವನ್ನು ಕೊಯ್ಕೊಂಡು ಬಂದು ಮಾಲೆಯನ್ನು ಮಾಡಿ ಆ ಮಾಲೆಯನ್ನು ಮೊದಲು ತನ್ನ ಕೊರಳಿಗೆ ಹಾಕ್ಕೊಂಡು ನೋಡ್ತಿದ್ಲಂತೆ, ಯಾವ ರೀತಿ ಕಾಣಿಸ್ತದ ಅಂತ ಹೇಳಿ. ಅದು ಬಹಳ ಸುಂದರವಾಗಿ ಅನಿಸಿದರೆ ಆಕೆ ಹೋಗಿ ವೆಂಕಟೇಶ್ ದೇವರಿಗೆ ಅಲಂಕಾರವನ್ನು ಮಾಡ್ತಿದ್ಲಂತೆ. ಅಷ್ಟೇ ಅಲ್ಲ, ಆಕೆ ಕವಿತೆಗಳನ್ನು ಕೂಡ ರಚನೆಯನ್ನು ಮಾಡಿದ್ಲು. ಆ ಕವಿತೆ ತನ್ನ ಕವಿತೆಗಳಿಂದಲೇ ಆಕೆ ವೆಂಕಟೇಶ್ ದೇವರನ್ನ ಪ್ರೀತಿಗೊಳಿಸ್ಕೊಂಡ್ಲು. ಮುಂದೆ ಆಕೆ ಶ್ರೀನಿವಾಸ ದೇವರನ್ನ ಮದುವೆಯಾದರು ಅಂತ ಹೇಳಿ ಕಥೆಯನ್ನು ಕೇಳ್ತೇವೆ. ಅದು ಈ ಒಂದು ಧನುರ್ಮಾಸದಲ್ಲಿ. ಅದಕ್ಕಾಗಿಯೇ ಅದಕ್ಕಾಗಿಯೇ ಇವತ್ತಿಗೂ ಕೂಡ ಧನುರ್ಮಾಸದಲ್ಲಿ ವಿಶೇಷವಾಗಿ ಶ್ರೀ ವೈಷ್ಣವರು ಧನುರ್ಮಾಸದಲ್ಲಿ ಮದುವೆ, ಮುಂಜುವೆ, ನಾಮಕರಣ, ಬ್ರಹ್ಮೋಪದೇಶ ಮಾಡಲಿಕ್ಕೆ ಅಡ್ಡಿ ಇಲ್ಲ, ಏನೂ ತೊಂದರೆ ಇಲ್ಲ. ನನ್ನ ಪ್ರಕಾರ ಹೇಳಬೇಕು ಅಂತಂದರೆ ಯಾವುದೇ ತೊಂದರೆ ಇಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ದೇವಲೋಕದಲ್ಲಿ ಬ್ರಾಹ್ಮಿ ಮುಹೂರ್ತ ಶ್ರೇಷ್ಠ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತಕ್ಕೆ ಅಲ್ಲಿ ದೇವಲೋಕದಲ್ಲಿ ಬ್ರಾಹ್ಮಿ ಮುಹೂರ್ತ ಆರಂಭವಾಗಿರ್ತದೆ. ಈ ಧನುರ್ಮಾಸ ಪುಷ್ಯ ಮಾಸದಲ್ಲಿ ದೇವತಾ ಕಾರ್ಯಗಳು ಮಾತ್ರ ಅಲ್ಲ, ಮದುವೆ ಮುಂಜುವೆ ಎಲ್ಲವನ್ನು ಮಾಡ್ಬೋದು. ಇನ್ನು ವಿಶೇಷವಾದಂಥ ಒಂದು ವ್ರತ ಅದ. ಈ ವ್ರತದನ್ನು ಮಾಡೋದ್ರಿಂದ ಮನೆಯೆಲ್ಲ ಸಂಕಷ್ಟಗಳು ಪೂರ್ಣ ಕಡಿಮೆ ಆಗ್ತದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನಂತ. ಆ ವ್ರತವನ್ನು ಈ ಪುಷ್ಯ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ಮಾಡೋದ್ರಿಂದ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.